ಧರ್ಮಸ್ಥಳ ಮಾದರಿಯಲ್ಲಿ ಗಣಪತಿ ಆಸ್ಥಾನ ಮಂಟಪವನ್ನು ಸಿದ್ಧಪಡಿಸಿರುವ ಕಲಾವಿದ ಸಿಎಂ ರವೀಂದ್ರರವರಿಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡುವಂತೆ ನಾಡಪ್ರಭು ಕೆಂಪೇಗೌಡ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಕಾಳೇನಹಳ್ಳಿ ಆನಂದ್ ಕುಮಾರ್ ಸರ್ಕಾರಕ್ಕೆ ಒತ್ತಾಯ ಮಾಡಿದರು. ಪಟ್ಟಣದ ಹಿರಿಯ ಕಲಾವಿದರಾದ ಸಿಎಂ ರವೀಂದ್ರರವರ ಕೈಚಳಕದಿಂದ ಪಟ್ಟಣದ ಪ್ರಸನ್ನ ಗಣಪತಿ ಆಸ್ಥಾನ ಮಂಟಪವನ್ನು ಧರ್ಮಸ್ಥಳ ಮಾದರಿಯಲ್ಲಿ ಗಣೇಶನನ್ನು ಅಲಂಕಾರ ಮಾಡಿರುವುದು ಸಾರ್ವಜನಿಕರಿಂದ ತುಂಬಾ ಪ್ರಶಂಸೆಗೆ ಕಾರಣವಾಗಿದೆ. ಇಂತಹ ನುರಿತ ಕಲಾವಿದರನ್ನು ರಾಜ್ಯ ಸರ್ಕಾರ ಗುರುತಿಸಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಬೇಕು ಎಂದು ಒತ್ತಾಯ ಮಾಡಿದರು. ಇದೇ ಸಂದರ್ಭದಲ್ಲಿ ನಾಡಪ್ರಭು ಕೆಂಪೇಗೌಡ ವೇದಿಕೆ ವತಿಯಿಂದ ಕಲಾವಿದ ಸಿಎಂ ರವೀಂದ್ರನ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಪ್ರಸನ್ನ ಗಣಪತಿ ಸೇವಾ ಸಮಿತಿಯ ಅಧ್ಯಕ್ಷರಾದ ಸಿಎನ್ ಅಶೋಕ್, ಪದಾಧಿಕಾರಿಗಳಾದ ಮಹದೇವ್, ರವೀಂದ್ರ, ಅರ್ಚಕರಾದ ಬಾಲಕೃಷ್ಣ ಭಟ್, ಕಾಳೇನಹಳ್ಳಿ ಆನಂದ್ ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.
ಅವರು ಯಾವುದೇ ಒಂದು ಪ್ರಶಸ್ತಿ ಹಿಂದೆ ಹೋದರಲ್ಲ ರವೀಂದ್ರ ಅವರು. ಅವರಿಗೆ ಈ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಅವರಿಗೆ ದಯವಿಟ್ಟು ನೀಡಬೇಕು. ಮತ್ತು ಈ ಸಮಯದಲ್ಲಿ ಅವನ ಪ್ರಶಸ್ತಿ ಏನೋ ಸನ್ಮಾನ ಅಂದ್ರೆ ನಮ್ಮ ರವೀಂದ್ರ ಓಡ್ತಾನೆ. ನಾನಿವತ್ತು ಅವ್ನಿಗೇನು ಹೇಳಲಿಲ್ಲ, ನೀನು ನನ್ನ ಜೊತೆ ಬರಬೇಕು, ನಾನು ಬಂದಿಲ್ಲ 48 ದಿವಸದಿಂದ, ನಾನು ಬರಲೇಬೇಕು ಇಲ್ಲಿಗೆ ಅಂತ ಹೇಳಿ ನಮ್ಮ ನಾಡಪ್ರಭು ಕೆಂಪೇಗೌಡ ವೇದಿಕೆಯಿಂದ ಅವರಿಗೆ ಒಂದು ಚಿಕ್ಕದಾಗಿ ಒಂದು ಚೊಕ್ಕವಾಗಿ ನಮ್ಮೆಲ್ಲ ಹಿರಿಯರ ಗುರುಗಳು, ನಾವು ಗುಡಿ ಭಟ್ರು ಅಂತೆಲ್ಲ ಕರಿತೀವಿ, ಅವ್ರ ಹೆಸರು ಕರೆಯೋದೇ ಇಲ್ಲ. ಇವತ್ತೆಲ್ಲ ನಮ್ಮ ಚನ್ನರಾಯಪಟ್ಟಣ ರಾಷ್ಟ್ರ ಮಟ್ಟದಲ್ಲೂ ಹೆಸರು ಮಾಡಿದಂಥ ನಮ್ಮ ಬಾಲಕೃಷ್ಣ ಭಟ್ ಅವ್ರ ಕೈಯಿಂದ ಅವ್ರಿಗೊಂದು ಚಿಕ್ಕದೊಂದು ಸನ್ಮಾನ.
Manjunath IK, TV 46 News Kannada, Channarayapatna.
You are watching TV 46 News Kannada.